ಹೀಗೆ ಅಯ್ಯಪ್ಪ ಭಕ್ತಾದಿಗಳು ಮಾಲೆ ಧರಿಸಿ ನೆರೆ ರಾಜ್ಯ ಕೇರಳದ ಶಬರಿಮಲೈಗೆ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆಯಲು ರಾಜ್ಯದ ಮೂಲೆ ಮೂಲೆಗಳಿಂದ ತೆರಳುತ್ತಾರೆ. ಕರ್ನಾಟಕದ ನೆರೆ ರಾಜ್ಯ ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಬ್ಯಾಕ್ಟೀರಿಯಾದಿಂದ ಅಮೀಬಿಯಾಸಿಸ್ ಎಂಬ ಮಾರಣಾಂತಿಕ ಕಾಯಿಲೆಯೊಂದು ಕಾಣಿಸಿಕೊಂಡಿದ್ದು, ನೇಗ್ಲೇರಿಯಾ ಫೌಲೆರಿ ಅತ್ಯಂತ ವಿಷಕಾರಿ ಸೂಕ್ಷ್ಮಜೀವಿಯಾಗಿದ್ದು, ಭಕ್ತರು ಯಾತ್ರೆಯ ಸಂದರ್ಭದಲ್ಲಿ ಸ್ನಾನ ಮಾಡುವಾಗ, ನಿಂತ ನೀರಿನಲ್ಲಿ ಸ್ನಾನ ಮಾಡುವಾಗ ನೀರು ಪ್ರವೇಶಿಸದಂತೆ ಮೂಗಿನ ಕ್ಲಿಪ್ಗಳನ್ನು ಬಳಸಿ ಅಥವಾ ನಿಮ್ಮ ಮೂಗನ್ನು ಬಿಗಿಯಾಗಿ ಮುಚ್ಚಿಕೊಂಡು ಸ್ನಾನ ಮಾಡಬೇಕು. ಹೀಗೆ ಮುಂಜಾಗ್ರತವಾಗಿ ಎಚ್ಚರಿಕೆ ವಹಿಸಬೇಕೆಂದು ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಲು ಸೂಚನೆ ನೀಡಿದ್ದಾರೆ. ರಾಜ್ಯದಿಂದ ಶಬರಿಮಲೆ ಹೊರಡುವ ಯಾತ್ರಿಕರು ತಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಲು ಮತ್ತು ಸೋಂಕು ತಡೆಯಲು ಅಗತ್ಯ ಮುನ್ನೆಚ್ಚರಿಕೆ ಮತ್ತು ಸುರಕ್ಷಿತಾ ಕ್ರಮಗಳನ್ನು ಪಾಲಿಸಬೇಕೆಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಡಾಕ್ಟರ್ ಮಹೇಶ್ ಕುಮಾರ್ ಮನವಿ ಮಾಡಿಕೊಂಡರು.
ನಮಸ್ಕಾರ, ಡಾಕ್ಟರ್ ಮಹೇಶ್ ಕುಮಾರ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಮ್ಮ ಕರ್ನಾಟಕದ ನೆರೆಯ ಭಾಗದಂಥ ಕೇರಳ ರಾಜ್ಯದಲ್ಲಿ ಅಮೀಬಿಯಾಸಿಸ್ ಅಂದ್ಬಿಟ್ಟಂಥ ಒಂದು ಕಾಯಿಲೆ, ಆ ಮೆದುಳು ತಿನ್ನತಕ್ಕಂಥ ಅಮೀಬಾ, ಅದನ್ನು ನಾವು ಸಾಕಷ್ಟು ಪ್ರಕರಣಗಳು ಕೇರಳದಲ್ಲಿ ವರದಿ ಆಗ್ತಾಯಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆ ಇರ್ಬೋದು, ನಮ್ಮ ರಾಜ್ಯದಿಂದ ಅನೇಕ ಶಬರಿಮಲೆ ಯಾತ್ರಾರ್ಥಿಗಳು ಹೋಗ್ತಾ ಇರ್ತಾರೆ. ಈ ಅಮೀಬಾ ಇರ್ತಕ್ಕಂಥದ್ದು ಒಂದು ಸೋಂಕು ಏನಾಗಿದೆ, ನಿಂತ ನೀರಲ್ಲಿ ಇದು ಅಮೀಬಾ ಇರ್ತಕ್ಕಂಥದ್ದು ಬೆಳವಣಿಗೆ ಆಗ್ತದೆ. ಸೊ ನಮ್ಮ ಕೇರಳಕ್ಕೆ ಹೋಗ್ತಕ್ಕಂಥ, ಶಬರಿಮಲೆ ಹೋಗ್ತಕ್ಕಂಥ ಅಯ್ಯಪ್ಪ ಭಕ್ತರು ಏನಿದ್ದಾರೆ, ಅವರಲ್ಲಿ ಸ್ನಾನ ಮಾಡಬೇಕಾದ್ರೆ ಮೂಗುಗೇನಾರು ಇದು ದ್ರವ ಏನಾರು ನೀರು ಸೋಕ್ತು ಅಂತಂದರೆ ಅದ್ರ ಮುಖಾಂತರ ದೇಹ ಪ್ರವೇಶ ಮಾಡಿ ಆ ಇನ್ಫೆಕ್ಟೆಡ್ ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ 7 ದಿನಗಳ ನಂತರ ಜ್ವರ, ಕೆಮ್ಮು, ವಾಂತಿ ಬರ್ತಕ್ಕಂಥದ್ದು, ಶ್ವಾಸಕೋಶ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಇವೆಲ್ಲ ಸಂದರ್ಭಗಳು ಇರ್ತವೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯದಿಂದ ಅಥವಾ ನಮ್ಮ ಜಿಲ್ಲೆಯಾದ್ಯಂತ ಹೋಗ್ತಕ್ಕಂಥ ಯಾತ್ರಿಕರಿಗೆ ಅಲ್ಲಿ ಸ್ನಾನ ಮಾಡ್ಬೇಕಾದ್ರೆ, ಏನು ಶಬರಿಮಲೆ ಹೋಗ್ತಕ್ಕಂಥ ಯಾತ್ರಾ ಸ್ಥಳಗಳಲ್ಲಿ ನಿಂತ ನೀರಲ್ಲಿ ಸ್ನಾನ ಮಾಡಬೇಕು ಅಂತಂದರೆ ದಯವಿಟ್ಟು ಅದನ್ನು ಮೂಗನ್ನು ಮುಚ್ತಕ್ಕಂಥ ಕ್ಲಿಪ್ಸ್ ಇರ್ಬೋದು ಅಥವಾ ಮೂಗಿಗೆ ನೀರು ಯಾವುದೇ ಕಾರಣಕ್ಕೂ ಮೂಗು ಒಳಗಡೆ ಪ್ರವೇಶ ಮಾಡ್ದಂಗೆ ಅದನ್ನು ಜಾಗೃತೆ ವಹಿಸಿ ಸ್ನಾನ ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡಬೇಕಾಗ್ತದೆ. ಆಮೇಲೆ ತೀರ್ಥ ಪ್ರಸಾದ ತಗೋಬೇಕಾದ್ರೆ ಆದಷ್ಟು ಒಳ್ಳೆಯ ನೀರನ್ನು ಬಳಸ್ತಕ್ಕಂಥದ್ದು, ನೀರು ಕುಡಿಬೇಕಾದ್ರೆ ನಿಂತ ನೀರನ್ನು ಕುಡಿದೇ ಇರ್ತಕ್ಕಂಥದ್ದು ವ್ಯವಸ್ಥೆ, ಆಮೇಲೆ ತೀರ್ಥ ಪ್ರಸಾದ ತೊಗೊಳ್ಬೇಕಾದ್ರೆ ಜಾಗೃತಿಯನ್ನು ವಹಿಸ್ತಕ್ಕಂಥದ್ದು, ಮತ್ತು ಸಾಕಷ್ಟು ಜನಜಂಗುಳಿ ಇರ್ತಕ್ಕಂಥ ಪ್ರದೇಶದಲ್ಲಿ ಆದಷ್ಟು ಮುಖ ಮಾಸ್ಕನ್ನು ಧರಿಸ್ತಕ್ಕಂಥದ್ದು, ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು, ಇವೆಲ್ಲನೂ ಮಾಡ್ತಕ್ಕಂಥದ್ದು ಒಂದು. ಎರಡನೇದು, ಯಾರಿಗಾರು ಆ ಸ್ನಾನ ಮಾಡಿದ ನಂತರ ಅಥವಾ ಯಾತ್ರೆಗೆ ಹೋಗೋದು ಬಂದ ನಂತರ 7 ದಿನ ಒಳಗಡೆ ಯಾವುದೇ ಪ್ರಕರಣಗಳು ವ್ಯಕ್ತಿಗಳಿಗೆ ನಮ್ಮ ಶಬರಿಮಲೆ ಅಯ್ಯಪ್ಪ ಭಕ್ತಾದಿಗಳಲ್ಲಿ ಯಾವ್ದಾರ ಜ್ವರ, ಕೆಮ್ಮು, ವಾಂತಿ ಬಂತಕ್ಕಾಗ್ದ ಉಸಿರಾಟಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಈ ರೀತಿ ಯಾವ್ದಾದ್ರು ರೋಗ ಲಕ್ಷಣಗಳೇನಾದ್ರು ಇತ್ತು ಅಂತಂದರೆ ಅವರು ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಅಥವಾ ವೈದ್ಯರ ಹತ್ರ ತೋರಿಸಿ ಚಿಕಿತ್ಸೆನ ಪಡಿತಕ್ಕಂಥದ್ದು ಒಳ್ಳೆಯದು. ಸ್ವಯಂ ಚಿಕಿತ್ಸೆ ಯಾರೂ ಕೂಡ ಮಾಡ್ಕೊಳ್ಳೋದು ಬೇಡ. ಅಯ್ಯಪ್ಪ ಭಕ್ತರಲ್ಲಿ ಮನವಿ ಏನಪ್ಪ ಅಂದರೆ, ರಾಜ್ಯ ಸರ್ಕಾರದಿಂದ ಸೂಚಿಸ್ತಕ್ಕಂಥ ಮಾಹಿತಿ ಏನಿದೆ, ಮಾರ್ಗಸೂಚಿಗಳೇನೋ ಅದನ್ನು ಕಡ್ಡಾಯವಾಗಿ ಪಾಲಿಸಿ ಅವರ ಆರೋಗ್ಯನ ಕಾಪಾಡ್ಕೊಳ್ಳೋದು ಒಂದು, ಜೊತೆಗೆ ಅವರ ಕುಟುಂಬದ ಆರೋಗ್ಯ ಕಾಪಾಡ್ಕೊಳ್ಳೋದು ಕೂಡ ಭಾಳ ಮುಖ್ಯವಾಗಿರ್ತದೆ. ಈ ಅಮೀಬಾ ಅಂತಕ್ಕಂಥದ್ದು ಏನಪ್ಪ ಅಂದರೆ ನೀರಲ್ಲೇ ವಾಸ ಮಾಡ್ತಕ್ಕಂಥದ್ದು ಕ್ರಿಮಿ. ಅದು ಆ ಕ್ರಿಮಿ ದೇಹದ ಮೂಗದಲ್ಲಿ ಪ್ರವೇಶ ಮಾಡ್ತಕ್ಕಂಥ, ಆದಷ್ಟು ನಿಂತ ನೀರಲ್ಲಿ ಸ್ನಾನ ಮಾಡ್ಬೇಕಾದ್ರೆ ಜಾಗೃತೆ, ಹರಿಯೋ ನೀರಲ್ಲಿ ಇರಲ್ಲ ಇದು. ಸೊ ಕೇರಳ ಭಾಗದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ, ಕೇರಳ ಭಾಗದ 5-6 ಜಿಲ್ಲೆಗಳಲ್ಲಿ ಇದು ಪ್ರಕರಣಗಳು ತುಂಬ ಹೆಚ್ಚಾಗಿರೋದ್ರಿಂದ, ಜೊತೆ ಈಗ ಅಯ್ಯಪ್ಪ ಸ್ವಾಮಿ ಭಕ್ತರು ಶಬರಿಮಲೆ ಯಾತ್ರೆಗೆ ಜಾಸ್ತಿ ಹೋಗೋದ್ರಿಂದ, ಜನಸಂದಣಿ ಜಾತ್ರೆ ಇರೋದ್ರಿಂದ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಜಾಗೃತಿ ವಹಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ, ಪ್ರತಿಯೊಬ್ಬರದ್ದು ಆರೋಗ್ಯದ ಬಗ್ಗೆ ಸರ್ಕಾರ ಕಾಳಜಿ ವಹಿಸ್ತಾ ಐತೆ. ಆದ್ದರಿಂದ ಇವತ್ತು ಮಾನ್ಯ ಆರೋಗ್ಯ ಸಚಿವರು ಕೂಡ ಮಾರ್ಗಸೂಚಿಗಳನ್ನ ಹೊರಡಿಸಿದ್ದಾರೆ. ಈ ಒಂದು ಮಾರ್ಗಸೂಚಿಗಳ ಅನ್ವಯ ಎಲ್ಲ ಅಯ್ಯಪ್ಪ ಮಾಲೆ ಭಕ್ತರುಗಳು ಜಾಗೃತಿ ವಹಿಸಿ ನಮ್ಮ ಜಿಲ್ಲೆಯನ್ನು ಅಮೀಬಾ ಬರ್ದಂಗೆ ಜಾಗೃತಿ ವಹಿಸಲು ಸಹಕಾರ ನೀಡಬೇಕು ಅಂತ ನಾನು ಆರೋಗ್ಯ ಇಲಾಖೆ ಪರವಾಗಿ ಎಲ್ಲ ಅಯ್ಯಪ್ಪ ಮಾಲೆ ಭಕ್ತರಲ್ಲಿ, ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೇನೆ.
Towdanahalli Ramesh, CTV news, Chikkaballapur.